ಭೂಕಂಪ ಪೀಡಿತ ಮಯನ್ಮಾರ್ಗೆ ಭಾರತ ಆಪರೇಷನ್ ಬ್ರಹ್ಮ ಮೂಲಕ 80 ಮಂದಿ NDRF ತಂಡ ಶೋಧ ಮತ್ತು ಪರಿಹಾರ ಕಾರ್ಯಾಚರಣೆಗೆ ಕಳುಹಿಸಿದೆ. ಭೂಕಂಪದಲ್ಲಿ ಬಳಲಿದ ಮಯನ್ಮಾರ್ಗೆ ಭಾರತದ ಸ್ಪಂದನೆ. 1600ಕ್ಕೂ ಹೆಚ್ಚು ಸಾವು, ಸುಮಾರು 2000 ಗಾಯಾಳುಗಳು. ಭಾರತದಿಂದ 80 ಮಂದಿಯ NDRF ತಂಡ ಮಯನ್ಮಾರ್ಗೆ ತೆರಳಿದೆ. ಮಯನ್ಮಾರ್ನಲ್ಲಿ ಸಿಲುಕಿರುವಂತಹ ಭಾರತೀಯರಿಗೆ ಅಪಾಯ ಇಲ್ಲ ಅಂತ ಹೇಳಿ ಈ ಒಂದು ದುರಂತದ ಬಗ್ಗೆ PM Narendra Modi ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ನೆರೆ ರಾಷ್ಟ್ರದ ಪರ ನಾವಿದ್ದೇವೆ ಅಂತ ಹೇಳಿ ಭಾರತದ ಪ್ರಧಾನಿ ಸಾಥ್ ಕೊಟ್ಟಿದ್ದಾರೆ. ಭೂಕಂಪ ಪೀಡಿತ ಮಯನ್ಮಾರ್ಗೆ ಭಾರತ ಆಪರೇಷನ್ ಬ್ರಹ್ಮ ಮೂಲಕ 80 ಮಂದಿ NDRF ತಂಡವನ್ನ ಶೋಧ ಮತ್ತು ಪರಿಹಾರ ಕಾರ್ಯಾಚರಣೆಗೆ ಕಳುಹಿಸಿದೆ. ಇನ್ನು ಈ ಒಂದು ದುರಂತದಲ್ಲಿ 1600ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ರೆ 2000ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಭಾರತ ಈಗಾಗಲೇ 2 ನೌಕಾ ಹಡಗುಗಳು ಮತ್ತು ಆಸ್ಪತ್ರೆಯ 118 ತಜ್ಞರನ್ನ ಮಯನ್ಮಾರ್ಗೆ ಕಳುಹಿಸಿದೆ. ಇನ್ನು ಮಯನ್ಮಾರ್ನಲ್ಲಿರುವ ಭಾರತೀಯರಿಗೆ ಯಾವುದೇ ರೀತಿಯ ಅಪಾಯವಾಗಿಲ್ಲ ಅನ್ನುವಂತಹ ಮಾಹಿತಿ ಕೂಡ ತಿಳಿದು ಬಂದಿದೆ. ಪ್ರಧಾನಿ ನರೇಂದ್ರ ಮೋದಿ ಮಯನ್ಮಾರ್ಗೆ ಮಿಲಿಟರಿ ನಾಯಕ ಮಿನ್ ಆಂಗ್ ಲೈಂಗ್ ಜೊತೆಗೆ ಮಾತನಾಡಿ ದುರಂತದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ ಮತ್ತು ಭಾರತ ನೆರೆಯ ರಾಷ್ಟ್ರದ ಪರವಾಗಿ ಇದೆ ಅನ್ನುವಂತಹ ಧೈರ್ಯಗಳನ್ನು ತುಂಬಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.